ನಮಸ್ಕಾರ, ನಾನು ನವೀನ್. ಇದು first day first show Kannada. ಇಷ್ಟು ದಿನ ಸಿನಿಮಾ ಇಂಟರ್ವ್ಯೂಸ್ ಮಾಡ್ತಾ ಇದ್ದೆ, ನೋಡ್ತಾ ಇದ್ರಿ. ಇವಾಗ ಒಬ್ಬ ರಾಜಕಾರಣಿನ ಮೀಟ್ ಆಗೋಣ. ಒಳಗಡೆ ಇದ್ದಾರೆ, ಅವ್ರಿಗೆ ಗೊತ್ತೇ ಇಲ್ಲ ನಾವು ಇಂಟರ್ವ್ಯೂ ಮಾಡೋದು. ಬನ್ನಿ ಹೋಗಿ ಮಾತಾಡ್ಸ್ಕೊಂಬರೋಣ. ನೋಡಿ ಏನು ಮಾಡ್ತಾ ಇದ್ದಾರೆ ಅಂತ. ನಾವು ಹೇಳಿದ್ವಲ್ಲ, ಆ ರಾಜಕಾರಣಿ ಇವರೇ ಇಲ್ಲಿ ಕೂತಿದ್ದಾರೆ, ಮಾತಾಡ್ಸೋಣ. ಸರ್ ಮೈಕ್ ತಗೊಳ್ಳಿ ಇಲ್ಲಿ, ನಿಮ್ಮ ಹತ್ರ ಕೆಲವೊಂದು ವಿಚಾರ ಇದೆ ಮಾತಾಡೋದು. ಸರ್ ಬನ್ನಿ ಸರ್, ಒಂಚೂರು ನಡ್ಕೊಂಡು ಹೋಗ್ತಾ ನಿಮ್ಮ ಎಲೆಕ್ಷನ್ ಪ್ರಚಾರ ಮಾಡ್ತಾ ನಿಮ್ಮ ಬಗ್ಗೆ ಪ್ರಚಾರ ಮಾಡ್ತಾ ಮಾತಾಡ್ಕೊಂತ ಹೋಗೋಣ.
ಹ್ಞೂ ಸೂಪರ್. ಓಕೆ. ಹ್ಞೂ
ಏನು ಸರ್ ಸಮಾಚಾರ?
ಸಮಾಚಾರ ಸದ್ಯ ನಾವೊಂದು ಚಿಕ್ಕ ತಂಡದ ಜೊತೆ ಸೇರಿಕೊಂಡು ಒಂದು ಸಿನಿಮಾ ಮಾಡಿದ್ದೀವಿ, ಜೈ ಅಂತ.
ಹ್ಞೂ ಓಕೆ ಓಕೆ
ನಮ್ಮ ಇಲೆಕ್ಷನ್ ಟೈಮಲ್ಲೆಲ್ಲ ಜೈ ಜೈ ಹೇಳ್ತಾ ಇರ್ತಾರೆ.
ಹೌದು ಸರ್, ಹಿಂಗೆ ಬನ್ನಿ.
ಸೊ ಇಲ್ಲೂ ಒಂದು ಜೈಕಾರ ಹಾಕಿ
ಹಾಂ
ಇವಾಗ ಜನ ಎಲ್ಲ ನೋಡಿ ಅದನ್ನು ಎಂಜಾಯ್ ಮಾಡ್ಕೊಂಡು ಜೈ ಹೇಳ್ತಾ ಇದ್ದಾರೆ.
ಬನ್ನಿ ಸರ್. ಹಾಂ ಹಾಂ ಅಲ್ಲ ಸರ್, ಈಗ ಬಿಫೋರ್ ಎಲೆಕ್ಷನ್ನೇ ಒಂಥರ ಇರ್ತೀರಾ, ಆಫ್ಟರ್ ಎಲೆಕ್ಷನ್ನೇ ಒಂಥರ ಇರ್ತೀರಾ, ಯಾಕೆ ಸರ್ ಹಂಗೆ ನೀವು?
ಹ್ಞೂ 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 ಚೇಂಜಸ್ ಇರಬೇಕಲ್ವ ಜೀವನದಲ್ಲಿ.
ಓಕೆ.
ಎಲ್ಲ ಎಲ್ಲ ಕಡೆ ಒಂದೇ ಥರ ಇದ್ದರೆ ಜನರಿಗೂ ಬೋರು, ನಮಗೂ ಬೋರು, ಜೀವನನೇ ಸಾಕಾಗ್ಬಿಡುತ್ತೆ, ಬೇಡ ಅನಿಸ್ಬಿಡುತ್ತೆ.
ಹ್ಞೂ
ಸೊ ಏನೋ ಒಂದು ಚೇಂಜಸ್ ಮಾಡ್ತಾ ಇರೋಣ ಅಂತ.
ನಿಮ್ಮ ಊರಿಗೆ ಸೇತುವೆ ಕಟ್ಸಿ ಅಂತ ಎಷ್ಟೆಲ್ಲ ಟ್ರೈ ಮಾಡಿದ್ರು, ಆದರೂ ಕಟ್ಟಿಸ್ಲೇ ಇಲ್ಲ ನೀವು.
ಹ್ಞೂ ಹ್ಞೂ ಹ್ಞೂ
ಕೊನೆಗೆ ಕೊನೆಗೆ ಅಂದರೂ ಸೇತುವೆ ಆಗುತ್ತಾ ಇಲ್ವಾ ಅನ್ನೋದು ಸಿನಿಮಾ ಕತೆ.
ಹಾಂ,
ಸೊ ಯಾಕೆ ಅಷ್ಟೊಂದು ತಡ, ಯಾಕೆ ಹಂಗೆ ನೀವು ಅಂತ? ಪಾಪ ಜನರಿಗೋಸ್ಕರ ಇರ್ಬೇಕು ತಾನೇ ನೀವು.
<laughs> ಜನರಿಗೋಸ್ಕರನೇ ಇದ್ದಿದ್ದು.
ಹಾಂ
ಬಟ್ ಇವಾಗ ಏನು ಗೊತ್ತಾ, ಇವಾಗ ಒಂದು ಸಿನಿಮಾ ಅಂತ ಹೋಗ್ಬೇಕಂದ್ರೆ ಅಲ್ಲಿ ಬ್ರಿಡ್ಜ್ ಕಟ್ಟಿದ್ರೆ ಆಗಲ್ಲ ಸಿನಿಮಾ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಬ್ರಿಡ್ಜ್ ಕಟ್ಟದೇ ಇದ್ದರೆ ಯಾರಿಗೋ ಒಂದು ಹೋರಾಟ ಮಾಡೋಕೆ ನಾನು ಅವಕಾಶ ಕೊಡ್ತೀನಿ. ನಾನು ಅವಕಾಶನೇ ಇಲ್ಲ ಅಂತಂದರೆ ಅವ್ರ ಜೀವನದಲ್ಲಿ ಏನು ರಸ ಇರಲ್ಲ.
ಹ್ಞೂ ಹ್ಞೂ
ಅವ್ರು ಏನೋ ಕೆಲಸ ಮಾಡಬೇಕು, ನಾನು ಏನೋ ಕೆಲಸ ತಡಿಬೇಕು.
ಹಾಂ ಹ್ಞೂ
ಸೊ ಆವಾಗಲೇ ಒಂದು ಜೀವನ ಚೆನ್ನಾಗಿ ನಡೆಯೋದು.
ಹ್ಞೂ ಹ್ಞೂ
ಇಮೋಷನ್ಸ್, ಸೆಂಟಿಮೆಂಟ್ಸ್ ಎಲ್ಲ ಬರೋದು ಆವಾಗಲೇ ಜೀವನದಲ್ಲಿ.
ಹ್ಞೂ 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 ಹ್ಞೂ
ಇಲ್ಲಾಂದರೆ ಸಪ್ಪಗಿರುತ್ತೆ. ಸೊ ನಾನು ಇವಾಗ ಬ್ರಿಡ್ಜ್ ಮುಗಿಸ್ಬಿಟ್ರೆ ಇವ್ರು ಏನು ಮಾಡ್ತಾರೆ, ಸುಮ್ಮನೆ ಮನೇಲಿ ತಪ್ಪಿಗೆ ಮಲ್ಕೊಂಡ್ಬಿಡ್ಬೇಕು.
ಹ್ಞೂ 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 ಹ್ಞೂ
ಸೊ ಅದು ಬೇಡ, ಅವರು ಕೆಲಸ ಮಾಡಲಿ ಅಂತ ಕಟ್ಟಿಸ್ಲಿಲ್ಲ ಅದನ್ನು.
ಓಕೆ, ಇವತ್ತು ನಮ್ಮ ಜೊತೆ ಇರೋದು ರಾಜ್ ದೀಪಕ್ ಸರ್. ಸರ್ ನಮಸ್ಕಾರ. ಇಷ್ಟೊತ್ತು ನಿಮ್ಮ ಕ್ಯಾರೆಕ್ಟ್ರು ಬಗ್ಗೆ ಮಾತಾಡಿದ್ವಿ, ಈಗ ನಿಮ್ಮ ಬಗ್ಗೆ ಸಿನಿಮಾ ಬಗ್ಗೆ ಎಲ್ಲ ಮಾತಾಡೋಣ.
ನಮಸ್ಕಾರ ನಮಸ್ಕಾರ. <laughs> ಎಸ್,
ನಾನು ಅದೇ ಸಿನಿಮಾ ನೋಡಿದೆ, ಬೆಂಗಳೂರು ಪ್ರೀಮಿಯರ್ ಶೋದಲ್ಲಿ ಸಿನಿಮಾ ನೋಡಿದೆ ಜೈಯಿ.
ಓಕೆ.
ನನಗೆ ಅನ್ಸ್ದಂಗೆ ಒಬ್ಬ ವಿಲನ್ಗೆ ಅಂದರೆ ಹೀರೋಗೆ ಎಷ್ಟು ಪ್ರಾಮಿನೆನ್ಸ್ ಇದೆ ಅಷ್ಟೇ ಇದೆ.
ಹ್ಞೂ
ಆ ಲೆಂತ್ ಆಗಲಿ ಇನ್ನೊಂದಾಗಲಿ ಸ್ಟಾರ್ಟಿಂಗಿಂದ ಶುರು ಆದರೆ ಎಂಡಿಂಗ್ ತನಕನೂ ಬರ್ತಾನೆ ವಿಲನ್.
ಹ್ಞೂ ಹ್ಞೂ ಹ್ಞೂ
ಈ ಥರದೊಂದು ವಿಲನ್ ಪಾತ್ರ ಸಿಕ್ಕಿದ್ದು ಮಾಡಿದ್ದು ಈ ರಿವ್ಯೂಸು ಎಲ್ಲ ಹೆಂಗೆ ಅನಿಸುತ್ತೆ ನಿಮಗೆ?
ಹ್ಞೂ ಈ ಸಿನಿಮಾದಲ್ಲಿ ವಿಲನ್ ಹೀರೋ ಅಷ್ಟೇ ಅಲ್ಲ, ಪ್ರತಿ ಒಂದು ಪಾತ್ರಕ್ಕೂ ಅವ್ರದ್ದೇ ಆದ ಒಂದು ಸ್ಪೇಸ್ ಇದೆ, ಇಂಪಾರ್ಟೆನ್ಸ್ ಇದೆ, ಆಮೇಲೆ ಪರ್ಫಾರ್ಮೆನ್ಸ್ಗೆ ಅವಕಾಶ ಇದೆ.
ಹ್ಞೂ ಹ್ಞೂ ಹ್ಞೂ
Two minutes forty three two hours forty three minutes ಸಿನಿಮಾದಲ್ಲಿ ಎಲ್ಲರದ್ದು ಅಂದರೆ ಎಲ್ ಪ್ರತಿಯೊಂದು ಪಾತ್ರನೂ ನಿಮಗೆ ಮನಸ್ಸಲ್ಲಿ ಉಳ್ಕೊಳ್ಳುತ್ತೆ ಸಿನಿಮಾ ಥಿಯೇಟ್ರಿಂದ ಆಚೆ ಬಂದಮೇಲೆ.
ಹ್ಞೂ ಹ್ಞೂ
I think ಅದು ಒಂದು ಕಾರಣ ಈ ಸಿನಿಮಾ ಇಷ್ಟು ದೊಡ್ಡ ಸಕ್ಸಸ್ ಆಗೋಕ್ಕೆ. ನಿಜವಾಗ್ಲೂ ಹೇಳಬೇಕಂದ್ರೆ ಒಂದು ತುಳು ಸಿನಿಮಾನ ಡಬ್ ಮಾಡಿ ಕನ್ನಡದಲ್ಲಿ ರಿಲೀಸ್ ಮಾಡಿ ನಮಗೆ ಇಷ್ಟೊಂದು ದೊಡ್ಡದಾಗಿ ಸೌಂಡ್ ಮಾಡುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಬಟ್ ಇವಾಗ ನೋಡ್ತಾ ಇದ್ದರೆ ನಾವು ಯಾಕೆ ಇದನ್ನು ಮುಂಚೆನೇ ಮಾಡಬಾರ್ದಿತ್ತು ಅಂತ ಅಂದರೆ, ಇವಾಗ ನಮ್ಮ ಪ್ರಯತ್ನ ಏನು ಅಂತಂದರೆ ನಮ್ಮ ಮಂಗಳೂರು ಸಿನಿಮಾಗಳಿಗೆ, ತುಳು ಸಿನಿಮಾಗೆ ಬೇರೆ ಕಡೆ ಕೂಡ ಥಿಯೇಟರ್ ಸಿಗಬೇಕು.
ಹ್ಞೂ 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 ಹ್ಞೂ
ಅದು ಅದೇ ನಾವು ಮುನ್ ಮುಂಚೆ ಬರ್ತಿದ್ದ ಸಿನಿಮಾ ಥರನೇ ಮಾಡ್ತಾಯಿದ್ರೆ ಅದು ಆಗಲ್ಲ. ಅದರಿಂದ ಏನೋ ಒಂದು ವಿಭಿನ್ನವಾಗಿ ಮಾಡಬೇಕು ಅಂತ ಒಂದು ಸ್ವಲ್ಪ ಜಾಸ್ತಿ ಎಫೆಕ್ಟ್ ಆಗಿ ನೀವು ನೋಡಿದ್ದೀರ ಸಿನಿಮಾ, ಅದ್ರಲ್ಲಿ ಗೊತ್ತಾಗುತ್ತೆ ಅಂದರೆ ಇದು ಬಜೆಟ್ ತುಳು ಸಿನಿಮಾ ಬಜೆಟ್ ಅಲ್ಲ, ಇದು ಇದು ಒಂದು full fledge commercial Kannada cinema budget ಇದು.
ಹ್ಮ್ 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 ಹ್ಮ್
ಅದಕ್ಕೆ ನಾವು ಅಂದರೆ ಸಿನಿಮಾನ ಮುಗಿದ ನಂತರ ಪ್ರಮೋಷನ್ಗೆ ಜಾಸ್ತಿ ಬಜೆಟ್ ಇಲ್ಲ, ಅಂದರೆ ಎಲ್ಲ ಅದ್ರಲ್ಲಿ ಯೂಸ್ ಮಾಡಿಬಿಟ್ಟಿದ್ದೀವಿ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ನಾವು ಆರ್ಟಿಸ್ಟ್ ಥಿಯೇಟರ್ಸ್ಗೆ ಹೋಗಿ ಜನರ ಸಪೋರ್ಟ್ ಕೇಳಿ, ಸೊ ಜನ ನಮಗೆ ಇವತ್ತು ಕೈ ಹಿಡ್ದಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ.
ಹ್ಮ್
ಇವತ್ತು ಚೆನ್ನಾಗಿ ನಡೀತಾ ಇದೆ ಎಲ್ಲ ಕಡೆ. ವೀಕ್ ಡೇಸ್ ಸ್ವಲ್ಪ ಡೌನ್ ಆದರೂ ಕೂಡ ವೀಕೆಂಡ್ಸಲ್ಲಿ ಪಿಕಪ್ ಆಗ್ತಾ ಇದೆ.
ಹ್ಮ್ ಹ್ಮ್
ಸೊ ಎಸ್, ಅಂದರೆ ಸಾರ್ಥಕತೆ ಇದೆ ಸಿನಿಮಾ ಮಾಡಿದ್ದಕ್ಕೆ, ಈ ಪಾತ್ರ ಮಾಡಿದ್ದಕ್ಕೆ.
ಹ್ಮ್ ಹ್ಮ್ ಹ್ಮ್
ಬಹುಶಃ ಈ ಪಾತ್ರ ಏನೋ ಮತ್ತೆ ಎಮ್ ಎಲ್ ಎ ಪಾತ್ರ ಅಂತ ನಾನು ಬಿಟ್ಬಿಟ್ಟಿದ್ರೆ ಇವತ್ತು ತುಂಬ ಕೊರಗ್ತಾ ಇದ್ದೆ ನಾನು ಈ ಪಾತ್ರ, ಈ ಸಿನಿಮಾ ನೋಡಿ.
ಹೌದೌದು.
ಸೊ ಸಂತೋಷ ಇದೆ ಈ ಟೀಮ್ನ ಒಂದು ಭಾಗಿ ನಾನು ಅಂತ.
ಹ್ಮ್ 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 ಥಿಯೇಟ್ರಲ್ಲಿ ನೀವು ಹೋದ್ರೆ ಬೈತಾ ಇದ್ದಾರಾ, ಹೊಗಳ್ತಾ ಇದ್ದಾರಾ ಜನ?
ಅಯ್ಯಯ್ಯೋ, ಥಿಯೇಟ್ರಿಂದ ಆಚೆ ಬಂದರೆ ಸಾಕು, ಸ್ಪೆಷಲಿ ಲೇಡೀಸ್, ನೀವು ಮನುಷ್ಯರ ನೀವು, ಅದು ಸ್ಮೈಲಲ್ಲಿ ಹಿಂಗೆ ನೀವೇನು ಮನುಷ್ಯ ಹಿಂಗೆ ಹೇಳಿದ್ರೆ ಒಂಥರ ಓಕೆ ಅನ್ನೋ ಕ್ಯಾರೆಕ್ಟರ್ ಇಷ್ಟ ಆಗಿದೆ ಅಂತ.
ಹಾಂ ಹಾಂ
ಅದು ಫುಲ್ಲು ಸಿಟ್ಟಾಗ್ಬಿಟ್ಟು ಏನ್ರಿ ನೀವು ಮನುಷ್ಯರೇನ್ರಿ ನೀವು, ಸಾಯಿಸ್ಬಿಡ್ಬೇಕು ಅನ್ನಿಸ್ತಾ ಇದೆ ನಿಮ್ಮನ್ನ.
ಹಾಂ ಹ್ಮ್ ಹಾಂ
ಅಯ್ಯೋ ಮೇಡಮ್ ಏನಾಯ್ತು ಮೇಡಮ್, ಇಲ್ಲ ಹೋಗ್ರಿ ನೀವು ಸುಮ್ಮನೆ ಅಂದರು, ಮಾತಾಡ್ತಾನೆ ಹೋಗ್ಬಿಟ್ರು.
ಹ್ಮ್ ಹ್ಮ್
ಬಟ್ ಆಮೇಲೆ ಯೋಚನೆ ಮಾಡಿದ್ರೆ ಏನು ಅಂತಂದರೆ, ಇವ್ರು ಈ ಥರ ರಿಯಾಕ್ಟ್ ಮಾಡಬೇಕು ಅಂತಂದರೆ, ಹಾಂ ನಮಸ್ತೆ ನಮಸ್ತೆ ನಮಸ್ತೆ, ಈ ಥರ ರಿಯಾಕ್ಟ್ ಮಾಡಬೇಕಂತಂದರೆ ಅವ್ರಿಗೆ ಪಾತ್ರ ಪಾತ್ರದ ಮುಖಾಂತರ ನಾನೆಲ್ಲ ಕನೆಕ್ಟ್ ಆಗಿದ್ದೀನಿ, ಅಥವಾ ಪಾತ್ರ ಅವ್ರಿಗೆ ತುಂಬ ಇಷ್ಟ ಆಗಿದೆ, ಪರ್ಫಾರ್ಮೆನ್ಸ್ ಇಷ್ಟ ಆಗಿದೆ, ಡೈರೆಕ್ಷನ್ ಇಷ್ಟ ಆಗಿದೆ ಅವರಿಗೆ.
ಹ್ಮ್ ಹ್ಮ್ ಹೌದೌದು ಹೌದು. ಹ್ಮ್ ಹ್ಮ್
ಟೋಟಲ್ ಇದೆಲ್ಲ ಇಷ್ಟ ಆಗಬೇಕು ಅಂತಂದರೆ ಟೋಟಲ್ ಸಿನಿಮಾ ಇಷ್ಟ ಆಗಬೇಕು.
ಹ್ಮ್ ಹ್ಮ್
ಸಿನಿಮಾ ಇಷ್ಟ ಆಗಿಲ್ಲ ಅಂತಂದರೆ ಅವ್ರು ಯಾರೂ ಒಂದು ಪಾತ್ರದ ಬಗ್ಗೆ ಇಷ್ಟೊಂದು ಮಾತಾಡಲ್ಲ ಅವರು.
ಹ್ಮ್ ಹ್ಮ್
ಇಲ್ಲಿ ಸಿನಿಮಾದಿಂದ ಆಚೆ ಬರೋ ವ್ಯಕ್ತಿಗಳು, ಆಡಿಯನ್ಸ್ ಪ್ರತಿ ಒಂದು ಪಾತ್ರದ ಬಗ್ಗೆ ಅವ್ರಿಗೆ ಏನೋ ಒಂದು ಹೇಳಬೇಕು.
ಹ್ಮ್ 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 ಹ್ಮ್
ಒಬ್ರಿಗೆ ಕಾಮಿಡಿ ತುಂಬ ನೆನಪಲ್ಲಿ ಉಳಿಯುತ್ತೆ, ಅದ್ರ ಬಗ್ಗೆ ಮಾತಾಡ್ತಾರೆ. ಒಬ್ಬರಿಗೆ ಸೆಂಟಿಮೆಂಟ್ಸ್ ಉಳಿಯುತ್ತೆ, ಅದ್ರ ಬಗ್ಗೆ ಮಾತಾಡ್ತಾರೆ. ನಂದು ಇದು ಏನೋ ನೆಗೆಟಿವ್ ಶೇಡ್ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಆ್ಯಕ್ಷನ್ ಇಷ್ಟ ಆಗಿದೆ, ಸಖತ್ತಾಗಿದೆ ಆ್ಯಕ್ಷನ್, ನೀವು ನೋಡಿರ್ಬೋದು ರೂಪೇಶ್ ಅವ್ರದ್ದು, ಬ್ಯೂಟಿಫುಲ್ ಆಗಿದೆ.
ಹ್ಮ್ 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 ಹೌದು.
ಸೊ ಕೆಲವು ಅದ್ರ ಬಗ್ಗೆ ಮಾತಾಡ್ತಾರೆ. ಸೊ ಇದು ಈ ಥರ ಅವರು ಸಿನಿಮಾಗಳ ಪಾತ್ರಗಳ ಬಗ್ಗೆ ಮಾತಾಡಬೇಕು ಅಂತಂದರೆ ನಿಮಗೆ ಓವರ್ ಆಲ್ ಒಂದು ಆ ಪ್ಯಾಕೇಜ್ ಇಷ್ಟ ಆಗಿರಬೇಕು, ಆಗಲೇ ಅವ್ರು ಅದ್ರ ಬಗ್ಗೆ ಮಾತಾಡೋದು.
ಹ್ಮ್ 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 ಹೌದೌದು.
ಇಲ್ಲಾಂದರೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾರೆ. ಅದು ನಿಮ್ಗೆ ಬೇಜಾರಾಗಬಾರ್ದು ಅಂತ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಬಟ್ ಇಲ್ಲಿ ಎಲ್ಲರೂ ಎಂಗೇಜ್ ಆಗ್ತಾ ಇದ್ದಾರೆ ನಮ್ಮ ಜೊತೆ, ಆರ್ಟಿಸ್ಟ್ ಜೊತೆ. ನಮಗೆ ಮೆಸೇಜ್ ಬರ್ತಾ ಇದೆ.
ಹ್ಮ್ ಹ್ಮ್
ನಾನು ಯಾವತ್ತೂ ಈ ಥರ ಹೋಗುವಾಗ ಎಲ್ಲ ಪವರ್ ಬ್ಯಾಂಕ್ ತೊಗೊಂಡು ಹೋಗೋನಲ್ಲ ನಾನು, ಅಂದರೆ ಅಷ್ಟೇನು ಯೂಸ್ ಮಾಡಲ್ಲ, ಫೋನ್ ಕಾಲ್ಸಿಗೆ ಅಷ್ಟೇ ಯೂಸ್ ಮಾಡೋದು.
ಹ್ಮ್ ಓಕೆ.
ಬಟ್ ಇವಾಗ ಪವರ್ ಬ್ಯಾಂಕ್ ಬೇಕು ಬೇಕಂದರೆ ಅಷ್ಟು ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ಮೆಸೇಜಸ್ ಬರ್ತಾ ಇದೆ, <laughs> ಎಲ್ಲ ಜೈಕರ್ ಆಗ್ತಾ ಇದ್ದಾರೆ.
ಪವರ್ ಜಾಸ್ತಿ ಆಗಿದೆ ನಿಮ್ಮದು ಆಫ್ಟರ್ ಜೈ. ಹಾಂ
ಸೊ I very happy ಈ ಈ ಝೋನಲ್ಲಿ.
ಹ್ಮ್ ಅದೇ ಸರ್, ಈ ಥರ ವಿಲನ್ ಪಾತ್ರ ಮಾಡೋದು, ಬೇಸಿಕಲಿ ನೀವು ವಿಲನ್ ಪಾತ್ರ ಜಾಸ್ತಿ ಮಾಡಿದ್ದೀರಾ, ಕೆಟ್ಟವನ ಪಾತ್ರ ಜಾಸ್ತಿ ಮಾಡಿದ.
ಹ್ಞೂ ವಿಲನ್ ಪಾತ್ರನೇ ಮಾಡಿದ್ದು, ಕೆಟ್ಟವನೇ ಆಗಿರೋದು ಜಾಸ್ತಿ.
ಹ್ಞೂ ಅದೇ ಕೆಟ್ಟವನ ಪಾತ್ರ ಮಾಡಿದಾಗ ಈಗ ನಾವು ಟೋಬಿ ನೋಡಿದಾಗ್ಲೂ ನಮಗೂ ಹಂಗೆ ಅನ್ಸುತ್ತೆ, ಯಾರು ಗುರು ಇವನು ಯಪ್ಪ ಅನ್ನೋ ಥರ ಅನ್ಸುತ್ತೆ.
ಹ್ಞೂ <laughs> ಓಕೆ.
ಜೈ ನೋಡಿದಾಗ್ಲೂ ಅನ್ಸುತ್ತೆ, ಬಟ್ ಟೋಬಿ ಲೆವೆಲಿಗೆ ಅನ್ಸಲ್ಲ ಬಿಡಿ, ಅವನು ತುಂಬ ವಿಚಿತ್ರವಾದ ವ್ಯಕ್ತಿ.
ಹ್ಞೂ ಹ್ಞೂ ಅಲ್ಲಿ ಸ್ವಲ್ಪ ಕ್ರೂರತೆ ಜಾಸ್ತಿ ಇತ್ತು, ಇಲ್ಲಿ ಕನ್ನಿಂಗ್ನೆಸ್ ಇತ್ತು.
ಹೌದು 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 ಹೌದು. ಎರಡು ಆ ಥರದ್ದು ಅನ್ನಿಸ್ದಾಗ ನೀವು, ನಿಮಗೂ ಫ್ಯಾಮಿಲಿ ಇರುತ್ತೆ, ನೀವು ಒಬ್ಬ ಆರ್ಟಿಸ್ಟು, ನೀವು ಒಬ್ಬ ವ್ಯಕ್ತಿ ಸಮಾಜದಲ್ಲಿ ಇರುತ್ತೆ, ನಿಮಗೆ ಆ್ಯಸ್ ಎ ಹೆಂಗೆ ಅನ್ಸುತ್ತೆ ಅಂದರೆ ಮಾಡಬೇಕಾ ಇದು, ಆ್ಯಸ್ ಎ ಆರ್ಟಿಸ್ಟೇ ನಾನು, ಬಟ್ಟು ಈ ಥರದ್ದೊಂದು ಮಾಡಬೇಕಾ ನಾನು, ಹೆಂಗೆ ಹೆಂಗೆ ಅನ್ಸುತ್ತೆ ನಿಮಗೆ?
ಹ್ಞೂ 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 ಇಲ್ಲ, ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕೆಂದರೆ ಅದೊಂದು ಪಾತ್ರ ಅಷ್ಟೇ, ಅದೊಂದು ಸಿನಿಮಾದಲ್ಲಿ ಬರುತ್ತೆ, ಅದು ಹೋಗುತ್ತೆ.
ಹ್ಮ್ ಹ್ಮ್
ನಾವು ಸಿನಿಮಾದಿಂದ ಇದರಿಂದ ಆಚೆ ಬಂದ ಮೇಲೆ ನಾವು ಸಮಾಜದ ಜೊತೆ ಹೇಗಿರ್ತೀವಿ ಅನ್ನೋದು ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವು ಸಮಾಜಕ್ಕೆ ಏನು ಕೊಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನನ್ನ ಪಾತ್ರ ಏನಿದೆ ಅದು ನಾನು ಯಾರಿಗೂ ಹೇಳ್ದೆ ಕೇಳದೆ ನಾನು ಮಾಡ್ತಾಯಿದ್ದೀನಿ ನಾನು.
ಹ್ಮ್ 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 ಹ್ಮ್
ಸೊ ಅದು ಒಂದು ತೃಪ್ತಿ ಇದೆ ನನಗೆ. ಸಿನಿಮಾ ಇಲ್ಲಾಂದರೆ ನನಗೆ ಅದು ಮಾಡೋಕ್ಕಾಗಲ್ಲ.
ಹ್ಮ್
ಸೊ ಸಿನಿಮಾ ಪಾತ್ರ ಇಂಥ ಪಾತ್ರಗಳು ಬಂದರೆ ಎಕ್ಸ್ಟ್ರೀಮ್ ಇರೋದು, ಸಿ ಏನು ಅಂತಂದರೆ ನಮಗೆ ಒಂದು ಮುಖ್ಯ ಪ್ರಶ್ನೆ ಏನು ಅಂತಂದರೆ ಸಮಾಜದಿಂದ ಸಿನಿಮಾನ, ಸಿನಿಮಾದಿಂದ ಸಮಾಜನ, ಅಂದರೆ ಸಮಾಜ ನೋಡ್ಕೊಂಡು ಸಿನಿಮಾ ಮಾಡ್ತಾರೆ ಅಥವಾ ಸಿನಿಮಾದಲ್ಲಿ ಇರೋ ಹಾಗೆ ಸಮಾಜದಲ್ಲಿ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಇವಾಗ ನಾನೇನೋ ಮಾಡಿದ್ದೀನಿ ಸಿನಿಮಾದಲ್ಲಿ, ಅದನ್ನು ಯಾರೋ ಫಾಲೋ ಮಾಡ್ತಾರೆ ಅಂದರೆ ನಾನು ಮಾಡಲ್ಲ ಅದನ್ನು.
ಹ್ಮ್ ಹ್ಮ್ ಓಕೆ.
ಸೊ ಬಟ್ ನಾವೆಲ್ಲೋ ಒಂದು ಡೈರೆಕ್ಟರ್ ಇಮ್ಯಾಜಿನೇಷನ್ ಎಲ್ಲೋ ಒಂದು ಸ್ವಲ್ಪ ಅದನ್ನು ಸ್ವಲ್ಪ ಎಕ್ಸಾಜರೇಟ್ ಮಾಡಿ ನಾವು ಅದನ್ನು ತೋರಿಸೋದು ಸಿನಿಮಾದಲ್ಲಿ.
ಹ್ಮ್ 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 ಹ್ಮ್
ಸೊ ಅದ್ರ ಬಗ್ಗೆ ನನಗೇನು ಗಿಲ್ಟ್ ಫೀಲಿಂಗ್ ಇಲ್ಲ.
ಹ್ಮ್ ಅದ ನಿಮ್ಮ ರೇಂಜು ತುಂಬ ದೊಡ್ಡದಾಗಿದೆ ಬಿಡಿ ಸರ್. ಯಾ, ರೇಂಜ್ ತುಂಬ ದೊಡ್ಡದಾಗಿದೆ.
ರೇಂಜ್
ಎಲೆಕ್ಷನ್ ಕ್ಯಾಂಪೇನ್ಗೆ ಸುನೀಲ್ ಶೆಟ್ಟಿ ಅವ್ರನ್ನೇ ಕರೆಸ್ಬಿಡ್ತೀರಲ್ಲ ನೀವು.
<laughs> ಸುನಿಲ್ ಶೆಟ್ಟಿ, ಯಾಕಂದರೆ ಆ ಪಾತ್ರ ಹೆಂಗಿದೆ ಅಂದರೆ, ಒಂದು ನಮಗೆ ತುಳು ಸಿನಿಮಾ ಬೇಸಿಕ್ಲಿ ಮಾಡೋದ್ರಿಂದ ನಮಗೆ ಯಾರೋ ತುಳು ಜನತೆಗೆ ತುಂಬ ಕನೆಕ್ಟ್ ಆಗೋರು ಬೇಕು, ಆಮೇಲೆ ಅಷ್ಟು ಹೆಸರಿರೋರು ಬೇಕು, ಆಮೇಲೆ ಅದು ಒಂದು ಏನಂತೀವಿ ಆ ಒಂದು ವ್ಯಕ್ತಿತ್ವ ಬೇಕು ಅವರಿಗೆ, ಅಂದರೆ ಅವ್ರು ಒಳ್ಳೆಯವರಾಗಿರಬೇಕು, ವ್ಯಕ್ತಿತ್ವ ಇರಬೇಕು ಅವ್ರಿಗೆ.
ಹ್ಮ್ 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 ಹ್ಮ್
ಆ್ಯಂಡ್ ಪ್ಲಸ್ ಹೇಳಿದಾಗೆ ಇದು ತುಳು ಸಿನಿಮಾ ಚಿಕ್ಕ ಬಜೆಟು.
ಹ್ಮ್
ಸೊ ಯಾರೋ ನಮಗೆ ಯಾರನ್ನು ಕರ್ಕೊಂಡು ಬರೋದು ಯಾರನ್ನು ಕರ್ಕೊಂಡು ಬರೋಂತಿದ್ದಾಗ ಒಂದು ರೂಪೇಶ್ ಅವ್ರಿಗೆ ಐಡಿಯಾ ಬಂದಿದ್ದು ಸುನೀಲ್ ಅಣ್ಣ ಅಂತ.
ಹ್ಮ್ ಹ್ಮ್
ಬಟ್ ಸುನೀಲ್ ಅಣ್ಣ ಅವರು ಸೂಪರ್ ಸ್ಟಾರ್ ಅವರು.
ಹ್ಮ್
ಸೊ ನಮಗೆ ಒಂದು ತುಳುನಲ್ಲಿ ಮಾಡ್ತಾರಾ, ಇನ್ನೊಂದು ಪೇಮೆಂಟ್ ಎಷ್ಟು ತಗೊಳ್ತಾರೆ, ಆಮೇಲೆ ಅವ್ರ ಜೊತೆ ಅವ್ರದ್ದು ಟೀಮ್ ಬರುತ್ತೆ, ಅವ್ರನ್ನೆಲ್ಲ ಟೇಕ್ ಕೇರ್ ಮಾಡೋದು ಖರ್ಚಿದೆ, ಬೇಸಿಕ್ಲಿ ಖರ್ಚಿದೆ.
ಹ್ಮ್ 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 ಹೌದು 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 ಹೌದು.
ಅಂದರೆ ನಾವು ಆ ಬಜೆಟಲ್ಲಿ ಟೈಟ್ ಬಜೆಟಲ್ಲಿ ಮಾಡ್ಬೇಕು ನಾವು.
ಹ್ಮ್
ಸೊ ಇದು ಏನಾಯಿತು, ಬಟ್ ರೂಪೇಶ್ ಹೇಗೆ ಅಂತಂದರೆ ನಾನು ಟ್ರೈ ಮಾಡಿಲ್ಲ ಅಂದರೆ ನನಗೆ ಗೊತ್ತಾಗಲ್ಲ.
ಹ್ಮ್ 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 ಕರೆಕ್ಟು.
ಟ್ರೈ ಮಾಡಿದರೆ ಸಿಗ್ಬೋದಿತ್ತೇನೋ, ಅದು ಆಮೇಲೆ ಕೊರಗ್ ಬೇಡ, ಆ ರಿಗ್ರೆಟ್ ಬೇಡ ಆಮೇಲೆ. ಸೊ ಟ್ರ ಸಿಗಲ್ಲ ಅಷ್ಟೇ, ಮಾಡಿಲ್ಲ ಅಂದರೆ ಒಂದೇ ಆಪ್ಷನ್ ಸಿಗಲ್ಲ.
ಟ್ರೈ ಮಾಡಿದ್ರೆ ಎರಡು ಆಪ್ಷನ್ ಸಿಗುತ್ತೆ, ಸಿಗಲ್ಲ ಅಂತ. ಟ್ರೈ ಮಾಡದೇ ಇದ್ರೆ ಒಂದೇ ಆಪ್ಷನ್ ಸಿಗಲ್ಲ ಸಿಗಲ್ಲ ಅಂತ.
ಸೊ ಟ್ರೈ ಮಾಡಿಬಿಡೋಣ ಅಂತ.
ಹ್ಮ್
ಸೊ ತುಂಬ ಕಷ್ಟಪಟ್ಟರು, ಅಪಾಯಿಂಟ್ಮೆಂಟ್ ಎಲ್ಲ ಸಿಕ್ತು, ಮೀಟ್ ಮಾಡಿದ್ರು.
ಹ್ಮ್ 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 ಹ್ಮ್
ಅಪಾಯಿಂಟ್ಮೆಂಟ್ ಸಿಗುತ್ತೆ ಅಂತಲೇ ಗೊತ್ತಿರಲಿಲ್ಲ ನಮಗೆ ರೂಪೇಶ್ಗೆ. ಬಟ್ ಅಪಾಯಿಂಟ್ಮೆಂಟ್ ಸಿಕ್ತು, ಮಾತಾಡಿದ್ರು ಅವರು, ಆಮೇಲೆ ರೆಸ್ಪಾಂಡ್ ಮಾಡಿದ್ರು ನಾನು ಮಾಡ್ತೀನಿ ಅಂತ.
ಹ್ಮ್
ಸೊ ಬಟ್ ಅವ್ರೇನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಸಿನಿಮಾಗೆ.
ಹ್ಮ್ ಅದೇ ಅದೇ.
ಅವರು ಎಕ್ಸ್ಪೆ ರೆಮ್ಯುನರೇಷನ್ ಏನೂ ಹೇಳಿರಲಿಲ್ಲ, ಫೈವ್ ಡೇಸ್ ಕೊಟ್ಟಿದ್ದಾರೆ.
ಹ್ಮ್
ಆ್ಯಂಡ್ ತುಳು ಸಿನಿಮಾ ಅಂತ ಅವರೇನು ಅದನ್ನು ಅಸಡ್ಡೆ ಮಾಡ್ಕೊಂಡು ಮಾಡೋದು, ಕರೆದಿದ್ದಾರೆ ಯಾರೋ ಸುಮ್ಮನೆ ಮಾಡಿಬಿಡೋಣ ಸಪೋರ್ಟ್ ಮಾಡೋಣ ಅಂತ ಆ ಥರ ಮಾಡಲಿಲ್ಲ.
ಹ್ಮ್ ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್
ಅವ್ರು ಫುಲ್ ಫುಲ್ ಎಫರ್ಟ್ ಹಾಕ್ಬಿಟ್ಟು ಫುಲ್ ಡೆಡಿಕೇಶನಲ್ಲಿ ಇಲ್ಲಿ ಇದು ಫೈವ್ ಡೇಸ್ ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ಅವ್ರು ಬಂದಿರೋದು ನಮಗೆ ಒಂದು, ಅಂದರೆ ಅವ್ರನ್ನ ಬಿಟ್ಟರೆ ಬೇರೆ ಯಾರು ನಮ್ಗೆ ಆ ಜಾಗಕ್ಕಿಲ್ಲ ಕಾಣಿಸ, ನಮ್ಗೆ ಯಾರನ್ನು ಯೋಚನೆ ಮಾಡೋಕ್ಕಾಗಲ್ಲ ಆ ಜಾಗಕ್ಕೆ.
ಹ್ಮ್ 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 ಹ್ಮ್
ಸೊ ಅದಕ್ಕೋಸ್ಕರ ಅವ್ರಿಗೋಸ್ಕರ ನಾವು ಇದು ತುಳು ಸಿನಿಮಾದಲ್ಲಿ ಫಸ್ಟ್ ಟೈಮ್ ಚಾಪರ್ ತರಿಸಿರೋದು.
ಹೌದೌದು.
ಅವ್ರದ್ದು ಫಸ್ಟ್ ತುಳು ಸಿನಿಮಾ, ನಂದು ಫಸ್ಟ್ ತುಳು ಸಿನಿಮಾ, ನಮ್ಮ ಹೀರೋಯಿನ್ದು ನಂದು ಫಸ್ಟ್ ತುಳು ಸಿನಿಮಾ, ನಮ್ಮ ಹೀರೋಯಿನ್ದು ಫಸ್ಟ್ ತುಳು ಸಿನಿಮಾ.
ಹ್ಮ್ ನಿಮ್ದು ಫಸ್ಟ್ ತುಳು ಸಿನಿಮಾನಾ? ಓಕೆ ಓಕೆ. ಹ್ಮ್
ಒಟ್ಟಿನಲ್ಲಿ ನಮ್ಮ ತುಳು ಭಾಷೆಯಲ್ಲಿ ಇಂಥ ಒಂದು ಸಿನಿಮಾ ಬರೋದೇ ಫಸ್ಟ್ ಟೈಮ್.
ಹ್ಮ್
ಇಂಥ ಒಂದು ಸಿನಿಮಾ ಡಬ್ಬಿಂಗ್ ಆಗಿ ಕನ್ನಡದಲ್ಲಿ ಬಂದು ಇಷ್ಟು ದೊಡ್ಡ ಹಿಟ್ ಆಗೋದೇ ಫಸ್ಟ್ ಟೈಮ್. ಸೊ ಇದರಲ್ಲಿ ತುಂಬ ಫಸ್ಟ್ ಟೈಮ್ ಇದೆ, ತುಂಬ ಮ್ಯಾಜಿಕ್ಸ್ ಆಗಿವೆ ಈ ಸಿನಿಮಾದಲ್ಲಿ.
ಹ್ಮ್ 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 ಹ್ಮ್
ಅಂದರೆ ದೊಡ್ಡ ಕತೆಗಳಿವೆ ಅದು ಹೇಳಬೇಕಂದ್ರೆ. ಪ್ರತಿಯೊಂದು ಸಾರಿನೂ ನಮ್ಗೆ ಏನೋ ಒಂದು ಟೆನ್ಷನ್ ಅಂತ ಬಂದಾಗ ಅಲ್ಲಿ ಏನೋ ಒಂದು ಮ್ಯಾಜಿಕ್ ಆಗಿಬಿಟ್ಟು ಅದು ಸಾಲ್ವ್ ಆಗಿಬಿಡುತ್ತೆ.
ಹ್ಮ್ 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 ಹ್ಮ್
ಅಂದರೆ ಅದಕ್ಕೇನೋ ಒಂದು ಸಪೋರ್ಟ್ ಬರುತ್ತೆ. ದೊಡ್ಡ ಮ್ಯಾಜಿಕ್ ಅಂತಂದರೆ ನಮಗೆ ಬ್ಲೆಸ್ಸಿಂಗ್ ಅಂತಂದರೆ ಸುನೀಲ್ ಅಣ್ಣ ಬಂದಿರೋದು.
ಹ್ಮ್
ಸೊ ಅವ್ರಿಗೆ ತುಂಬ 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 thanks ಹೇಳ್ಬೇಕು. ಅದು ಎಷ್ಟು thanks ಹೇಳಿದ್ರು ಸಾಲಲ್ಲ, ಪ್ರತಿ ಸರಿ ನಾವು ಹೇಳ್ತಾನೆ ಇರ್ತೀವಿ.
ಹ್ಮ್
But we are like ಏನೋ ಎಂಡ್ ಏನೋ ಇಂಡೆಟೆಡ್ ಟು ಹಿಮ್. ಅಂದರೆ ತುಂಬ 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 ದೊಡ್ಡ ಋಣ ಇದೆ ಅವ್ರದ್ದು ನಮಗೆ.
ಹ್ಮ್ ಹ್ಮ್ ಹ್ಮ್
So very very thanks Sunil ಅಣ್ಣ.
ಹ್ಮ್ ಸರ್, ಅಂದರೆ ನೀವು ಅಲ್ಲಿಯವರಾದ್ರೂ ಯಾಕೆ ತುಳು ಸಿನಿಮಾ ಮಾಡಿದ್ದಿಲ್ಲ ಅಥವಾ ಅವಕಾಶ ಸಿಕ್ಕಿದ್ದಿಲ್ಲ ಅಥವಾ ಕನ್ನಡ ಮಾಡಿದ್ರಿ, ಬಟ್ ತುಳು ಯಾಕೆ ಮಾಡಿದ್ದಿಲ್ಲ ಅಲ್ಲೇ ಇದ್ರು?
ಸಿ, ಫಸ್ಟ್ ಆಫ್ ಆಲ್ ಏನು ಗೊತ್ತಾ,
ತುಂಬ ಜನ ತುಳು ಮಾಡಿ ಕನ್ನಡಕ್ಕೆ ಬಂದಿರ್ತಾರಲ್ಲ.
ಕರೆಕ್ಟ್, ಏನು ಗೊತ್ತಾ, ನಾನು ಚಿಕ್ಕ ವಯಸ್ಸಲ್ಲೇ ಮಂಗಳೂರು ಬಿಟ್ಟು ಆಚೆ ಬಂದಿದ್ದೀನಿ.
ಹ್ಮ್ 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 ಓಕೆ.
ನಾನು ಬಾಂಬೆಲಿದ್ದೆ, ಬಾಂಬೆಯಿಂದ ದುಬೈಗೆ ಹೋದೆ, ದುಬೈಯಿಂದ ಮತ್ತೆ ಬೆಂಗಳೂರಿಗೆ ಬಂದೆ, ಬೆಂಗಳೂರಿಂದ ಮತ್ತೆ ದುಬೈಗೆ ಹೋದೆ.
ಹ್ಮ್
ಸೊ ಮಂಗಳೂರವ್ರಿಗೆ ನಾನು ಮಂಗಳೂರವ್ರಂತಲೇ ಗೊತ್ತಿಲ್ಲ.
ಓಕೆ.
ಮಂಗಳೂರಿಗೆ ಹೋದರೆ ನಾನು ತೆಲುಗುವನು ಅಂತಾರೆ ಅಂತ ಅವರು ಅಂದ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಕರ್ನಾಟಕಕ್ಕೆ ಬಂದರೆ ನನ್ನನ್ನು ನಾರ್ತಿ ಅಂತ, ಬಾಂಬೆಯವನು ಅಂತ ಅಂದ್ಕೋತಾರೆ.
ಓಕೆ.
ಆಯಿತಾ? ನಾನು ಅಲ್ಲ, ಇಲ್ಲಿ ಅದೇ ನಾರ್ತಿ ಅಂದ್ಕೋತಾರೆ.
ಹ್ಮ್
ನಾನು ತೆಲುಗುಗೆ ಹೋದರೆ ನನ್ನನ್ನು ಹಿಂದಿಯವನು ಅಂತಾರೆ.
ಹ್ಮ್
ಸೊ ನಾನು ಎಲ್ಲಿ ಅವನು ಅಂತ ನನಗೆ ಇವಾಗ ಒಂದು ಡೌಟ್ ಆಗಿಬಿಟ್ಟಿದೆ. ಈಗ ಐಡೆಂಟಿಟಿ ಐಡೆಂಟಿಟಿ ಕ್ರೈಸಿಸ್ ಆಗಿಬಿಟ್ಟಿದೆ ನನಗೆ ಇವಾಗ.
<laughs> ಪ್ಯಾನ್ ಇಂಡಿಯಾ ಇವಾಗ.
ಸೊ ಪ್ಯಾನ್ ಇಂಡಿಯಾ ಮಂಗಳೂರವರಿಗೆ ನಾನು ಗೊತ್ತಿಲ್ಲ ಮಂಗಳೂರವನು ಅಂತ.
ಹ್ಮ್ ಹ್ಮ್
ಸೊ ತುಂಬ ಜನ ಅಪ್ರೋಚ್ ಮಾಡಿರಲಿಲ್ಲ. ಆಮೇಲೆ ತೆಲುಗು ಕನ್ನಡ ಮಾಡ್ತಾ ಇದ್ದಾನೆ ಅಂತಂದರೆ ಅವ್ನ ಬಜೆಟ್ ಅಷ್ಟು ಇರುತ್ತೆ ಅಂತ ಅವ್ರದ್ದೊಂದು ಆಲೋಚನೆ.
ಹ್ಮ್ ಹ್ಮ್
ಸೊ ಮಾಡಬೇಕಿತ್ತು ನನಗೆ ಒಂದು ತುಳು ಸಿನಿಮಾ ಮಾಡಲೇಬೇಕಿತ್ತು.
ಹ್ಮ್
ಏನಕ್ಕೆ ಅಂತಂದರೆ ಇವಾಗ ತೆಲುಗು ಮಾಡಿದ್ದೀನಿ, ನನ್ನ ಭಾಷೆ ಅಲ್ಲ.
ಹ್ಮ್
ಕನ್ನಡನೂ ಮಂಗಳೂರು ಕನ್ನಡ ನಮ್ಮದು, ಎಂಥ ಸಾವ ಅಂತ, ಎಂತ ಮಾತಾಡ್ತೀಯ ಅಂತ.
ಹ್ಮ್
ಇಲ್ಲಿ ಬೇರೆ ಭಾಷೆ, ನಮ್ಮ ಬೆಂಗಳೂರಿಗೆ ಬಂದರೆ ಅಲ್ಲಿ ಅದು ಇಲ್ಲಿ ಆವಾಗ ಸೀರಿಯಲ್ ಮಾಡುವಾಗ ನಾನು ವರ್ಕೌಟ್ ಆಗ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಕಲ್ತಿರೋ ಭಾಷೆ ಇದು.
ಓಕೆ. ಹ್ಮ್
ಮಂಗಳೂರು ತುಳು ನನ್ನ ಮಾತೃಭಾಷೆಯಲ್ಲಿ ನಾನು ಆ್ಯಕ್ಟ್ ಮಾಡಬೇಕು ಅಂತಂದರೆ ನನಗೆ ಎಷ್ಟು ಫ್ರೀಡಮ್ ಇರುತ್ತೆ, ನಾನು ಎಷ್ಟು ಕಂಫರ್ಟೇಬಲ್ ಆಗಿರ್ತೀನಿ, ನನ್ನ ಪರ್ಫಾರ್ಮೆನ್ಸಲ್ಲಿ ಏನದು ಒಂದು ವ್ಯತ್ಯಾಸ ಆಗುತ್ತೆ, ಏನು ಡಿಫ್ರೆನ್ಸ್ ಕಾಣಿಸುತ್ತೆ, ಆಮೇಲೆ ಏನು ಎಕ್ಸ್ಪೆರಿಮೆಂಟ್ ಮಾಡ್ಬೋದು ನಾನು ಅಂತ ಒಂದು ನೋಡಬೇಕಿತ್ತು ನನಗೆ.
ಹ್ಮ್ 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 ಹ್ಮ್
ಬಟ್ ಇಷ್ಟು ದೊಡ್ಡ ಸಿನಿಮಾ ಬರುತ್ತೆ ಅಂತ ಗೊತ್ತಿರಲಿಲ್ಲ.
ಹ್ಮ್
ಎನಿವೆ, I am happy, ಬಂತು, ಕಂಫರ್ಟೇಬಲ್ ಮಾಡಿದೆ.
ಹ್ಮ್ ಹ್ಮ್
ಇನ್ಫ್ಯಾಕ್ಟ್ ಕಂಫರ್ಟ್ಗಿಂತ ಜಾಸ್ತಿ ಹೇಳಿದ್ರೆ ನನಗೆ ಕಷ್ಟ ಆಯಿತು.
ಹ್ಮ್ ಹ್ಮ್
ಯಾಕಂದರೆ ಚಿಕ್ಕಂದಿನಿಂದ ನಾವು ತುಳು ಭಾಷೆ ಮಾತಾಡಿ ಮಾತಾಡಿ ನಂದು ಮಾತಾಡೋ ಒಂದು ರೀತಿ ಇರುತ್ತೆ, ಬಟ್ ರೈಟರ್ದು ಅವ್ರದ್ದೇ ಆದಂಥ ಒಂದು ರೀತಿ ಇರುತ್ತೆ.
ಹ್ಮ್ ಹ್ಮ್ ಹೌದೌದು.
ಸೊ ಬೇಸಿಕ್ಲಿ ಕನ್ನಡದಲ್ಲಿ ಏನು ಮಾಡ್ತೀವಿ ನಾವು, ಆ ಕಂಟೆಂಟನ್ನು ತಗೊಂಡು ನನ್ನ ಭಾಷೆಯಲ್ಲಿ ನಾನು ಹೇಳ್ತೀನಿ ನನ್ನ ರೀತಿಯಲ್ಲಿ.
ಹ್ಮ್ ಅದೇ ಅದೇ.
ಬಟ್ ಇಲ್ಲಿ ಏನಾಗುತ್ತೆ ಅಂದರೆ ಆ ತುಳು ಅದು ನಾನು ಚೇಂಜ್ ಮಾಡಿದ್ರೆ ಅದು ಅದು ಮಜಾ ಬರಲ್ಲ. ಅದು ರೈಟರ್ ಬರ್ದಿರೋದನ್ನೇ ನಾನು ಹೇಳಬೇಕು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನನಗೆ ಅದು ಮೆಮೊರೈಸ್ ಮಾಡೋಕ್ಕೆ ಕಷ್ಟ ಆಗ್ತಾಯಿತ್ತು. ಅದು ನಾನು ಡಬ್ಬಿಂಗ್ ಇದು ಪ್ರಾಂಪ್ಟ್ ತಗೊಂಡು ಮಾಡಿರೋದು ನಾನೆಲ್ಲ.
ಹ್ಮ್ ಹ್ಮ್ ಓಕೆ ಓಕೆ.
ಸೋಕ್ಷಿತ್ ಅಂತ ಇದ್ದಾರೆ, ಅವ್ರು ನನಗೆ ಪಾಪ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ತುಂಬ ಮಿಸ್ಟೇಕ್ಸ್ ಮಾಡ್ತಾಯಿದ್ದೆ, ಬಟ್ ತುಂಬ ಸಪೋರ್ಟ್ ಮಾಡಿ ಪ್ರಾಂಪ್ಟ್ ತೊಗೊಂಡು ಮಾಡಿರೋ ಸಿನಿಮಾ ಇದು.
ಅದೇ ಸರ್, ಇವಾಗ ನೀವು ನಿಮ್ಮ ಜರ್ನಿ ಬಗ್ಗೆ ಹೇಳ್ತಾ ಇರ್ಬೇಕಾದ್ರೆ ನೀವು ಇಲ್ಲಿದ್ರಿ, ದುಬೈಗೆ ಹೋದ್ರಿ, ಬೆಂಗಳೂರು, ಈ ಥರ ಒಂದು ಇದು ಇರ್ಬೇಕಾರೆ ನಿಮಗೆ ಹಂಗಾರೆ ಸಿನಿಮಾ ರಂಗಕ್ಕೆ ನೀವು ಹೆಂಗೆ ಬಂದ್ರಿ, ಯಾಕೆ ಮಾಡ್ಬೇಕಂತ ಅನಿಸ್ತು ಎಸ್ಪೆಷಲಿ?
ಸಿ ಇದು ಬೇಸಿಕ್ಲಿ ಏನು ಗೊತ್ತಾ, ನನಗೆ ಚಿಕ್ಕಂದಲ್ಲಿ ಈ ರವಿಚಂದ್ರನ್ ಸರು, ಶಿವಣ್ಣ ಮತ್ತು ರವಿಚಂದ್ರನ್, ನಮ್ಮ ವಿಷ್ಣುವರ್ಧನ್ ಸರ್, ಬೇಸಿಕ್ಲಿ ರವಿಚಂದ್ರನ್ ಸರ್ ಪ್ರೇಮಲೋಕದಿಂದ ತಲೆಯಲ್ಲಿ ಹುಳ ಬಿಟ್ಕೊಂಡಿರೋದು.
ಓಕೆ ಓಕೆ
ಆವಾಗಲೇ ನಾನು ಅವರು ಮನೆ ಒಳಗಡೆ ಬೈಕ್ ಬಿಡ್ತಾರೆ, ಸೊ ನನಗೆ ಬೈಕ್ ಬೇಕು, ಬೈಕ್ ಬೇಕು, ಇಲ್ಲ ಸೈಕಲ್ ಬೇಕು. ಹಾಂ, ಹಾಂ, ಅಲ್ಲ, ಪ್ರೇಮಲೋಕದಲ್ಲಿ ಅದರಲ್ಲಿ ಮನೆ ಒಳಗಡೆ ಬೈಕ್ ಬಿಡ್ತಾರೆ, ನನಗೆ ಬೈ ಸೈಕಲ್ ಬೇಕು, ನಮ್ಮ ಮನೆ ಒಳಗಡೆ ಓಡಿಸ್ಬೇಕು ಅಂತ.
ಪ್ರೀತಿಸೋ ತಪ್ಪದಲ್ಲಿ.
ಮನೆ ಇರೋದು ಇಷ್ಟು ಚಿಕ್ಕ, ಸೈಕಲ್ ಇಟ್ಟರೆ ಮುಗ್ದೋಯ್ತಲ್ಲಿ, ಬಟ್ ನನಗೆ ಬೇಕು ಅಂತ. ಸೊ ಈ ಥರ ಎಲ್ಲ. ಆಮೇಲೆ ವಿಷ್ಣುವರ್ಧನ್ ಸರ್ ಅದು ಇದರಲ್ಲಿ ಕೃಷ್ಣಾನಿ ಬೇಗನೆ ಬಾರೋ, ವೈಟ್ ಆ್ಯಂಡ್ ವೈಟ್ ಶಾರ್ಟ್ಸಲ್ಲಿ ಅದು ಶಿಪ್ ಮೇಲೆ ಎಲ್ಲ ಒಂದು ಹಾಡಿದೆ, ಕೃಷ್ಣಾನಿ ಬೇಗನೆ ಬಾರೋ. ಸೊ ಅದನ್ನೆಲ್ಲ ನೋಡಿ ಆವಾಗಿಂದ ನನಗೆ ಇದು ಶಿವಣ್ಣಂದು ಮನ ಮೆಚ್ಚಿದ ಹುಡುಗ, ಅವೆಲ್ಲ ನೋಡಿ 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 ಏನೋ ಮಾಡಬೇಕು ಅಂತ. ಕಾಲೇಜಲ್ಲಿ ಏನಾಯಿತು, ನನಗೆ ಒಂದು ಮೂರು ಗಂಟೆಗೇನೋ ಮಧ್ಯಾಹ್ನ ಪಿ ಒನ್ ಬಂದು ಹೇಳಿದ್ರು ನಾಟಕ ಪ್ರಾಕ್ಟೀಸ್ ಇದ್ದವ್ರು ಹೋಗ್ಬೋದು ಅಂತ. ನಾನು ಸುಮ್ಮನೆ ಕ್ಲಾಸ್ ತಪ್ಸಕ್ಕೆ ಹೋಗಿರೋದು. ಅಂದರೆ ಒಂದೊಂದು ತಿಂಗಳು ಕಾಲೇಜ್ ಡೇಗೆ ನಾಟಕ ಪ್ರಾಕ್ಟೀಸ್ ಇದೆ ಅಂತ. ಅಲ್ಲಿ ಒಂದು ಚಿಕ್ಕ ಪಾತ್ರ ಕೊಟ್ಟರು ಡೈರೆಕ್ಟ್ರು ಸಾಯಿನಾಥ್ ಸರ್ ಅಂತ. ಅದೇನೋ ಒಂದು ಒಂದು ವಾರ ಪ್ರಾಕ್ಟೀಸ್ ಆದ ನಂತರ ಹೀರೋನ ಚೇಂಜ್ ಮಾಡಿ ನನ್ನ ಹೀರೋ ಹಾಕ್ಬಿಟ್ರು.
ಓಕೆ.
ಸೊ ಅದ್ರ ಆ ನಾಟಕ ಆದ ಮಾರನೇ ದಿನದಿಂದ ಒಂದು ಹತ್ತು ದಿನ ಹೋಗೋ ಬರೋ ಸ್ಟೂಡೆಂಟ್ಸ್ ಎಲ್ಲ ನಾನು ರೆಕಗ್ನೈಸ್ ಮಾಡಿ ಹಾಯ್ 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 ನಮಸ್ತೆ ಅಂತೆಲ್ಲ ಹೇಳ್ತಾಯಿದ್ರು. ಸೊ ಅದು ಒಂಥರ ಖುಷಿ ಕೊಡ್ತೀನಿ, ಏನೋ ಜಾಸ್ತಿ ಬೇಕಲ್ಲ, ಜಾಸ್ತಿ ಮಾಡಬೇಕಲ್ಲ, ಏನು ಮಾಡೋದು ಅಂತ. ಬಟ್ ಮನೇಲಿ ಇಷ್ಟ ಇಲ್ಲ, ಡ್ಯಾನ್ಸ್ ಕ್ಲಾಸ್ ಆಗಲಿ, ನಾನು ಮಿಲಿಟ್ರಿ ಸೇರೋದಾಗಲಿ, ಅಥವಾ ಸಿನಿಮಾ ಸೀರಿಯಲ್ಸು ಅದು ಯಾವುದೂ ಇಷ್ಟ ಇಲ್ಲ, ನಾಟಕನೂ ಇಷ್ಟ ಇಲ್ಲ. ನಮ್ಮಪ್ಪ ನಾಟಕ ಮಾಡ್ತಾಯಿದ್ರು ಮುಂಚೆ, ಬಟ್ ನಮ್ಮ ತಾಯಿಗೆ ನನಗೆ ನಾನು ಮಾಡೋದು ಇಷ್ಟ ಇಲ್ಲ. ಸೊ ಅಲ್ಲೇ ಫಸ್ಟ್ ಬಾಂಬೆಗೆ ಹೋದೆ, ಅಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅಲ್ಲಿಂದ ದುಬೈ. ದುಬೈಗೆ ಹೋದ್ಮೇಲೆ ನಮ್ಮ ಕನ್ನಡದವ್ರು ಸಿಗ್ತಾಯಿದ್ರು ಅಲ್ಲಿ ತುಂಬ ಜನ ಊರವರು. ಸೊ ಅವರು ನೀವು ಯಾಕೆ ಹೌದಾ?
ನಾನು ಒಂದ್ಸಲ ಹೋಗಿದ್ದೀನಿ.
ಸೊ ಅವರು ಬಂದವರು, ಶಾಪಿಗೆ ಬಂದವರು, ನೀವು ಯಾಕೆ ನೀವು ಸಿನಿಮಾ ಮಾಡಬಾರ್ದು, ಯಾಕೆ ಆ್ಯಕ್ಟಿಂಗ್ ಮಾಡಬಾರ್ದು ಅಂತ ತುಂಬ ಜನ ಹೇಳಿದ್ರು ಅವಾಗ ಸಿಕ್ಕವರು. ಸೊ ನನಗೆ ಏನು ಮತ್ತೆ ಶುರುವಾಯ್ತು ಇದು ಹುಳ, ಮಾಡಬೇಕಲ್ಲ ಸಿನಿಮಾ ಅಂತ. ಆಮೇಲೆ ಬಿಟ್ಟು ಬಂದೆ, ಬಾಂಬೆಲಿ ಟ್ರೈ ಮಾಡಿದೆ, ಆಗಿಲ್ಲ. ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬಂದು ಸೀರಿಯಲ್ಸ್ ಮಾಡ್ಲಿಂಗ್ ಮಾಡ್ತಾಯಿದ್ದೆ ಸ್ಟಾರ್ಟಿಂಗಲ್ಲಿ. ಅಲ್ಲಿಂದ ಸೀರಿಯಲ್ ಶುರು ಮಾಡಿದೆ. ಕಾದಂಬರಿ, ಬಂದೇ ಬರುತ್ತವ ಕಾಲ, ಪ್ರೀತಿ ಇಲ್ಲದ ಮೇಲೆ, ಆಮೇಲೆ ಮುತ್ತಿನ ತೆನೆ ಎಲ್ಲ ಒಂದಷ್ಟು ಒಂದು
ಗತವೈಭವದ ಸೀರಿಯಲ್ಗಳು.
ಹೌದು, ಆ ಟೈಮಲ್ಲಿ ಒಂದಷ್ಟು ಸೀರಿಯಲ್ಸ್ ಮಾಡಿ ಸಿನಿಮಾಗೆ ಟ್ರೈ ಮಾಡಿ ವರ್ಕೌಟ್ ಆಗಲಿಲ್ಲ. ನಂದು ಅಪ್ರೋಚ್ ಸರಿ ಇರಲಿಲ್ಲ ಬೇಸಿಕಲಿ. ನಂದು ಏನಿದೆ ಅದನ್ನು ಅಪ್ರೋಚ್ ಮಾಡೋ ರೀತಿ ಸರಿ ಇರಲಿಲ್ಲ, ಗೈಡೆನ್ಸ್ ಸರಿ ಇರಲಿಲ್ಲ, ನಂದು ಭಾಷೆ ಸರಿ ಇರಲಿಲ್ಲ ಆವಾಗ ಕನ್ನಡ. ಸೊ ಆಗಿಲ್ಲ, ಸ್ವಲ್ಪ ಕಷ್ಟ ಬಂತು, ಬಿಟ್ಟು ಹೋದೆ ಮತ್ತೆ ದುಬೈಗೆ. ದುಬೈಗೆ ಹೋದ್ಮೇಲೆ ಮತ್ತೆ ಮೇಕಪ್ ಹಚ್ಚಬೇಕು ಮೇಕಪ್ ಹಚ್ಚಬೇಕು, ಇದೇ ಮಾಡಬೇಕು ಇದೇ ಮಾಡಬೇಕು ಅಂತ. ಆಮೇಲೆ ಮತ್ತೆ ಬಂದು ಮತ್ತೆ ಸೀರಿಯಲ್ ಸ್ಟಾರ್ಟ್ ಮಾಡಿ ಸಿನಿಮಾ ಅಲ್ಲಿಂದ ಇವತ್ತು ಇಲ್ಲಿದ್ದೀನಿ.
ಸರ್, ಅದೇ ಎಡಿ ಸಿನಿಮಾದಲ್ಲಿ ಒಂದು ಸೀನು, ಅಂದರೆ ಸುನಿಲ್ ಶೆಟ್ಟಿ ಅವ್ರದ್ದು ನಿಮ್ಮದು ಒಂದು ಸೀನ್ ಬರುತ್ತೆ, ಕುತ್ಕೊಂಡು ಒಂದು ಎಲೆಕ್ಷನ್ ಕ್ಯಾಂಪೇನ್ ರಿಲೇಟೆಡ್ ಮಾತಾಡ್ತಾ ಇರ್ತಾರೆ, ಏನೋ ನಿಮ್ಮ ಬಂದಿದೀಯಾ ಹಂಗೆ ಹಿಂಗೆ ಅಂತ ನಿಮ್ಗೆ ಮಾತಾಡ್ಸ, ನಿನ್ಗೋಸ್ಕರ ಬಂದೆ ಕಣೋ, ಜನರಿಗೆ ಒಳ್ಳೇದು ಮಾಡು ಹಂಗೆ ಹಿಂಗೆ ಅಂತ ಒಂದು ಕಾನ್ವರ್ಸೇಷನ್ ನಡೀತಾ ಇರುತ್ತೆ.
ಹೌದು, ಹಾಂ, ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಅಂದರೆ ಸಿನಿಮಾದಲ್ಲಿ ಇರೋದೊಂದು, ನಿಮ್ಮ ಜೊತೆ ಸ್ಕ್ರೀನ್ ಶೇರು, ಅವ್ರ ಜೊತೆ ನೀವು ಮಾಡಿದ ಸ್ಕ್ರೀನ್ ಶೇರು, ಅದೊಂದು ನಿಮ್ಮ ವೃತ್ತಿ ಜೀವನದಲ್ಲೇ ನೀವು ಹೇಳ್ಕೊಬೋದು, ನಾನು ಸುನೀಲ್ ಶೆಟ್ಟಿ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ದೀನಪ್ಪ ನಾನು ಅಂತ ಥರ.
ಹಾಂ, ಹೌದು ಹೌದು ಹೌದು. ಅದು ಇನ್ನೊಂದು ಏನು ಅಂತಂದರೆ, ಒಂದು ಹೇಳ್ಕೊಬೋದು ನಾನು.
ಹ್ಞೂ
ಇನ್ನೊಂದು ಏನು ಅಂತಂದರೆ, ನಾನು ಯಾವತ್ತೂ ಅದು ಅಂದರೆ ಒಂದು ಯೋಚನೆನೇ ಇಲ್ಲ.
ಹ್ಞೂ ಹ್ಞೂ
ಅಂದರೆ ನಾನು ಬೇಡ್ಕೊಂಡು ಇಲ್ಲ ದೇವ್ರ ಹತ್ರ, ಅಂದರೆ ನನಗೆ ಆಗುತ್ತಂತಲೇ ಗೊತ್ತಿಲ್ಲ ಅದು ಸುನೀಲ್ ಸರ್ ಜೊತೆ ನಾನು ಸ್ಕ್ರೀನ್ ಶೇರ್ ಮಾಡೋದು.
ಹ್ಞೂ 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 ಹ್ಞೂ
ಅಂದರೆ ಯಾವುದೋ ಒಂದು ಆಗುತ್ತೆ ಅಂತ ಒಂದು ಸ್ವಲ್ಪ ಹೋಪ್ಸ್ ಇದ್ದರೆ ಬೇಡ್ಕೊಬೋದು, ದೇವರೇ ಅದೊಂದು ಮಾಡ್ಕೊಡಪ್ಪ ನನಗೆ ಅಂತ.
ಹ್ಞೂ ಅದೇ ಅದೇ.
ನನಗೆ ಅದು ಹೋಪ್ಸೇ ಇರಲಿಲ್ಲ, ಅದು ಅದು ಆಗುತ್ತೆ ಇಂಥ ದೊಡ್ಡ ವಿಷಯ ಅಂತ.
ಹ್ಞೂ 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 ಹ್ಞೂ
ಸೊ ಅಲ್ಲಿ ಕೂತಾಗ ನಾನು ಆ ಡೈಲಾಗ್ ಹೇಳೋದಕ್ಕಿಂತ ಜಾಸ್ತಿ ನಾನು ಆ ಮೊಮೆಂಟ್ನ ಎಂಜಾಯ್ ಮಾಡ್ತಾ ಇದ್ದೆ. ನಾನು ಒಳಗೊಳಗೆ ನನಗೆ ಖುಷಿ ಆಗ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ
ಆದರೆ ತಾಯಿ ನೆನಪಿಗೆ ಬಂದರು, ಅಯ್ಯೋ ಶೆಟ್ರ ಜೊತೆ ಇದ್ದೀನಿ, ಅಮ್ಮ ಇದ್ದಿದ್ರೆ ಇವತ್ತು ಬಹುಶಃ ಆಯಿತು ಒಳ್ಳೆ ಕೆಲಸ ಮಾಡಿದ್ದೆ ಅಂತ ಹೇಳ್ತಾ ಇದ್ರು.
ಹ್ಞೂ ಹ್ಞೂ
ಇಷ್ಟು ವರ್ಷ ಬೇಡ ಬೇಡ ಅಂತಿದ್ದವರು ಇವಾಗ ಇದ್ದಿದ್ರೆ ಆಯ್ತು ಏನಾದರೂ ಮಾಡು ಅಂತ ಹೇಳ್ತಾ ಇದ್ರೆ ಏನೋ ಅವ್ರದ್ದು ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇತ್ತು ಏನೋ ಅಂತ.
ಹಾಂ ಹ್ಞೂ ಹ್ಞೂ
ಅಲ್ಲ, ಬ್ಲೆಸ್ಸಿಂಗ್ಸ್ ಇದೆ, ಬಟ್ ಅವ್ರು ಇದ್ದಿದ್ರೆ ಒಂದು ಬೇರೆನೇ ಸಂತೋಷ, ಮನೆಗೆ ಹೋಗ್ಬಿಟ್ಟು ಅವ್ರಿಗೆ ಹೇಳೋದು.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಒಂದು ಫೀಲಿಂಗ್ ಬಂತು ಆ ಟೈಮಲ್ಲಿ.
Okay okay super sir. Next ಈಗ ಆಫ್ಟರ್ ಜೈ ಅವಕಾಶಗಳೆಲ್ಲ ಹೆಂಗೆ ಬರ್ತಾಯಿದೆ, ಯಾವ ಸಿನಿಮಾ ಮಾಡ್ತಿದ್ದೀರಾ?
ಹ್ಞೂ ಇವಾಗಷ್ಟೇ ಇದು ಎಂಜಾಯ್ ಮಾಡ್ತಾ ಇದ್ದೀನಿ ಇದರ ಸಕ್ಸಸ್ನ.
ಹೌದು.
ಇದು ಒಂದು ಸ್ವಲ್ಪ ದಿನ ಮಾಡ್ತೀನಿ, ಆಮೇಲೆ ಕೆಲ್ಸಕ್ಕೆ ಹೋಗೋಣ. ಇಲ್ಲ ಸದ್ಯಕ್ಕೆ ಇಲ್ಲ, ಬಟ್ ಕೆಲಸಗಳು ಒಂದು ಪ್ರೀ ಅದು ಮುಂಚೆನೇ ಒಪ್ಕೊಂಡಿರೋದಿದೆ, ಅದನ್ನು ಮುಗಿಸ್ಬೇಕು.
ಹ್ಞೂ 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 ಹ್ಞೂ
ಅದಾದ ನಂತರ ನೋಡೋಣ.
ಹ್ಞೂ ಹ್ಞೂ Super sir, super. Thank you, thank you so much sir.
Thank you very much. Vote ಹಾಕಿ ಜೈಗೆ,
<laughs> ಹಾಂ, ಖಂಡಿತ ಖಂಡಿತ sir.
ಜೈಗೆ ನನಗೆ ಹಾಕ್ದಿದ್ರೆ ಪರವಾಗಿಲ್ಲ, ಜೈಗೆ ಓಟ್ ಹಾಕಿ. ಸೊ Cinema ನೋಡಿದವರು ಇನ್ನೊಂದು ಸರಿ ನೋಡಿ, ನಿಮಗೆ ಸಿನಿಮಾ ಹೇಗನ್ನಿಸ್ತು ನಿಮ್ಮ ಫ್ಯಾಮ್ಲಿಗೆ, ಫ್ರೆಂಡ್ಸಿಗೆ, ನೇಬರ್ಸಿಗೆ ಎಲ್ಲರಿಗೂ ಹೇಳಿ ಅದರ ಬಗ್ಗೆ. ಇಷ್ಟ ಆಗಿದರೆ ಮಾತ್ರ. ಆಮೇಲೆ ಒಂದು ಸರಿ ನೋಡಿದರೆ ಇನ್ನೊಂದು ಸರಿ ಬಂದು ನೋಡಿ. ಮುಖ್ಯ ವಿಷಯ ಏನಂತಂದರೆ ಫ್ಯಾಮಿಲಿ ಜೊತೆ ನೋಡಿ, ಯಾಕಂದರೆ ಫ್ಯಾಮಿಲಿ ಇಮೋಷನ್ಸ್ ತುಂಬಾ ಇದೆ ಇದರಲ್ಲಿ, ತುಂಬ ಕನೆಕ್ಟ್ ಆಗುತ್ತೆ, ತುಂಬ ಎಂಜಾಯ್ ಮಾಡ್ತೀರಾ. Jai.
Super sir, thank you sir, thank you so much sir.
Thank you very much. Thank you, thank you, thank you. Breakfast ಮಾಡ್ಕೊಳ್ಳಿ ಫಸ್ಟು.
ಹಾಂ ಸರ್.